ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸುಮಾರು 45 ವರ್ಷಗಳಿಂದ ಗೋಮಾಳ ಜಮೀನಿನಲ್ಲಿ ಅನುಭವದಲ್ಲಿ ಇದ್ದಂತಹ ಕುಟುಂಬ ಇತ್ತೀಚೆಗೆ ಸದರಿ ಜಮೀನಿನಲ್ಲಿ ಕಲ್ಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ರಚಿಸಿ ಗೌರವಿಸ್ತಾ ಇತ್ತು. ಇಂದು ಏಕಾಏಕಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕಿತ್ತು ಬೀಸಾಡಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನೆಲವಂಕಿ ಗ್ರಾಮದಲ್ಲಿ ಜರುಗಿದೆ. ಕಳೆದ 45 ವರ್ಷಗಳಿಂದ ದಲಿತ ಕುಟುಂಬದವರು ಆದ ಮಂಗಮ್ಮ ಕೋಂ ಗಂಗನಾಯಕ್ ಎಂಬುವರು ಸದರಿ ಗ್ರಾಮದ 1 ಎಕರೆ 20 ಗುಂಟೆ ಗೋಮಾಳ ಜಮೀನನ್ನ ಮಂಜೂರು ಮಾಡಿಕೊಡುವಂತೆ ಹಲವು ಬಾರಿ ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ತಾಲೂಕು ಆಡಳಿತ ಇದುವರೆಗೂ ಅವರಿಗೆ ಜಮೀನು ಮಂಜೂರು ಮಾಡಿಕೊಡಲು ವಿಫಲವಾಗಿದೆ ಅಂತ ಅನ್ಯಾಯಕ್ಕೆ ಒಳಗಾದ ಕುಟುಂಬಸ್ಥರು ದೂರಿದ್ದಾರೆ. ಸದರಿ ಜಮೀನಲ್ಲಿ ಕಲ್ಲಿನ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ರಚಿಸಿ ಪ್ರತಿನಿತ್ಯ ಗೌರವ ಸಲ್ಲಿಸ್ತಾ ಇದ್ದು, ಸದರಿ ಗ್ರಾಮದ ಪ್ರಭಾವಿ ವ್ಯಕ್ತಿಗಳ ಮಾತುಗಳಿಗೆ ಮಣಿದು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಏಕಾಏಕಿ ಜಮೀನಿಗೆ ನುಗ್ಗಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಕಿತ್ತು ಬೀಸಾಡಿ ಅವಮಾನ ಮಾಡಿದ್ದು ಅಲ್ಲದೆ ದಲಿತ ಕುಟುಂಬದ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದಾರೆ. ಈ ಕುರಿತು ರಾಯಲ್ ಪಾಡ್ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಪೊಲೀಸರು ದೂರನ್ನ ಸ್ವೀಕರಿಸ್ತಾ ಇಲ್ಲ. ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಹಾಗೂ ಪೊಲೀಸರ ವಿರುದ್ಧ ಕುಟುಂಬ ಸಮೇತ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ನ್ಯಾಯಕ್ಕಾಗಿ ಪ್ರತಿಭಟನೆ ಮಾಡುವ ಎಚ್ಚರಿಕೆ ಕೊಟ್ಟಿದ್ದಾರೆ.
ఇట్లా ముందరకు చూపించు, ఇట్లా చెయ్యి, చెయ్యి చూపించు ఇట్లా. ఆడ పెరికినారా ఇట్లా చూపించు చెయ్యి.
ಮಂಜು, ವೆಂಕಟೇಶು, ಕಲ್ಲೂರು ಮಂಜು ಅಂತ.
ನಿನ್ನೆ ಮಾಡಿರೋದು PDO madam, tahsildar, water man.
Water ಮ್ಯಾನ್ಗಳು.
ಅವ್ರಿಗೂ ಸಂಬಂಧನೇ ಇಲ್ಲ.
ಮತ್ತೆ ಸಬ್ ಇನ್ಸ್ಪೆಕ್ಟರ್, ರಾಯಲ್ಪೇಟ್
ಅವ್ರು ಬಂದು ಆ ತರ ಕಿತ್ತಿದ್ದಾರೆ.
ನನ್ನ ಹೆಸರು ಹೇಮಾವತಿ ಅಂತ.
ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್, ನೆಲವಂಕಿ ಪಂಚಾಯತ್, ಲಕ್ಷ್ಮೀಪುರ ಕ್ರಾಸಲ್ಲಿ ಗೋಮಾಲ ಜಮೀನು. ಇಲ್ಲಿ ಅಂಬೇಡ್ಕರ್ನ ಇಟ್ಟಿದ್ರೆ PDO tahsildar letter ಕೊಟ್ಟಿದ್ದಾರಂತ PDO ಬ್ಯಾಟ್ರ್ಮ್ಯಾನ್ಗಳು ಕರ್ಕೊಂಬಂದು ಕಿತ್ಸ್ಬಿಟ್ರು. ರಾತ್ರೋರಾತ್ರಿ ಪಂಚಾಯತಲ್ಲಿ ಇಟ್ಕೊಂಡಿದ್ದಾರೆ. ಅದನ್ನ ವಿಡಿಯೋ ತೆಗಿಯೋಕೆ ಹೋದ್ರೆ ರಾಯಲ್ಪೇಟ್ ಸಬ್ ಇನ್ಸ್ಪೆಕ್ಟರ್ ಬಂದು ಫೋನುಗಳನ್ನ ಕಿತ್ಕೊಂಡು ಸ್ವಿಚ್ ಆಫ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಮತ್ತೆ ದೇವಸ್ಥಾನ ಅವ್ರಿಗೆ PDOಗೆ ಇದೇ ಇಲ್ಲ ಸರ್, ಅವ್ರಿಗೆ ಇದರಲ್ಲಿ ಸಂಬಂಧನೇ ಇಲ್ಲ. ಏನಾದರೂ ಇದ್ರೆ ಪಂಚಾಯತಲ್ಲಿ ಮಾತಾಡ್ಕೋಬೇಕು. ಅದು ದೇವಸ್ಥಾನನ ಕಿತ್ಸ್ಬಿಟ್ರು. ನಾವು ಬಂದು ಮಾತಾಡಿದ್ರೆ ಹೊಡಿಯೋಕ್ಕೆಲ್ಲ ಬಂದರು. PDO madam ಕಾಲಲ್ಲೇ ಒತ್ತೀನಿ ಅಂತ ಬಂದರು. ಸಬ್ ಇನ್ಸ್ಪೆಕ್ಟ್ರೆಲ್ಲ ಇದು ಲಾಠಿ ಕೋಲ್ ಎತ್ಕೊಂಡು ಹೊಡಿತೀವಿ ನೀವು ಇದು ಮಾಡಿದ್ರೆ ಅಂತೇಳಿ ಫೋನ್ಗಳೆಲ್ಲ ಕಿತ್ಕೊಂಡ್ಬಿಟ್ರು. ಕಿತ್ಕೊಂಡ್ಬಿಟ್ಟು ನಾವು ಆಮೇಲೆ ಏನು ಮಾಡಬೇಕು ಅಂತ ಇದ್ದಿದ್ರೆ ಕೇಸು ಕೊಟ್ಟರು ಕೂಡ ನಮ್ಮ ಕೇಸ್ ಇಸ್ಕೊಂತ ಇಲ್ಲ ಅವರು. ನಿಮ್ದೇನಿದ್ರೆ ಅದು ಎತ್ಕೊಂಬನ್ರಿ, ನಾವು ಬಿಟ್ಬಿಡ್ತೀವಿ ಅಂತ ಇದ್ದಾರೆ. ಅಲ್ಲಿ ಎಲೆಕ್ಷನ್ ಟೈಮಲ್ಲಿ ಯಾರು ಇದು ಮಾಡ್ಕೊಳ್ಳಲ್ಲ, ಯಾರು ಸಪೋರ್ಟ್ ಮಾಡಲ್ಲ ಅಂತ ಅವರು ನಮ್ಮನ್ನ ಈ ಥರ ಇದು ಮಾಡ್ತಾ ಇದ್ದಾರೆ. ಯಾರು ಬರೋದಿಲ್ಲ ಅಂತ ವಿಡಿಯೋ ತೆಗೆದ್ರು ತೆಗೆಸ್ಕೊಂಡಿಲ್ಲ. ಫೋನ್ ಎತ್ಕೊಂಡೋಗಿ ರಾಯಲ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ಇಟ್ಕೊಂಡಿದ್ದಾರೆ. ಕೇಳಕ್ ಹೋದ್ರೆ ಹೊಡಿಯಕ್ ಬಂದರು ಕಾನ್ಸ್ಟೇಬಲ್ ಅಂತ. ಅಂಬೇಡ್ಕರ್ನ ಇಟ್ಟಿದ್ವಿ, ಅದು ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು. ನಾವು SP ಹತ್ರ ಹೋದ್ರೆ ಅವ್ರೇನು ಇದು ಮಾಡ್ಕೊಂಡಿಲ್ಲ. SP ಹತ್ರ ಹೋಗಿ ಅವ್ರೇನು ಇಲ್ಲ ಮಾಡ್ಕೊಂಡಿದ್ರೆ ಜಿಲ್ಲಾಧಿಕಾರಿ ಹತ್ರ ಹೋಗಿ ಕುಟುಂಬದ ಸಮೇತ ನಮ್ಗೆ ನ್ಯಾಯ ಬೇಕು ಅಂತ ಪ್ರತಿಭಟನೆ ಮಾಡ್ತೀವಿ ಸರ್.
ಈ ಥರ SPಗೆ ಆಫೀಸಲ್ಲಿ ಕಂಪ್ಲೇಂಟ್ ಕೊಡ್ತೀವಿ. ಇಲ್ಲ ಅವ್ರು ತಗೊಂಡಿಲ್ಲ ಅಂತಂದರೆ ಅಲ್ಲಿ ಪ್ರತಿಭಟನೆ ಮಾಡಿಸ್ತೀವಿ.
ಜಿಲ್ಲಾ
ಅಂಬೇಡ್ಕರ್ದು ಬೊಂಬೆ ನಿಲ್ಲಿಸ್ಬೇಕು, ಯಥಾಸ್ಥಾನದಲ್ಲಿ ದೇವಸ್ಥಾನ ಇರ್ಬೇಕು ಸರ್.
ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ ಸರ್. ಅವ್ರು ಕಿತ್ಬಿಟ್ಟು ಅವಮಾನ ಮಾಡಿ ಕಿತ್ಕೊಂಡೋಗಿ ಪಂಚಾಯತಿಯಲ್ಲಿ ಹಾಕೊಂಡಿದ್ದಾರೆ.
ದಯವಿಟ್ಟು
ನಮಗ್ ಬೇಕು, ನಾವಿರೋ ಪರಿಸ್ಥಿತಿ ನೋಡಿ, ನಮ್ಮ ಮನೆ ನೋಡಿ, ನಾವು ಮಕ್ಕಳನ್ನ ಹಾಕೊಂಡು ಎಂತ ಜೀವನ ಮಾಡ್ತಾ ಇದೀವಂತ ನಮ್ಮ ಹತ್ರ ಅದು ಇಲ್ಲಿಂದ ಒಟ್ಟೋಗ್ಬೇಕು ಅಂತ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಂಬೇಡ್ಕರ್ ಬೊಂಬೆ
ನಮ್ಗೆ ನ್ಯಾಯ ಬೇಕು ಸರ್.
ಜಮೀನಲ್ಲಿ ಅವರು ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್ ಬಂದು ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದರೂ ಅವ್ರು ತಗೊಂತ ಇಲ್ಲ, ಸೀರಿಯಸ್ನೆಸ್ಸೇ ಇಲ್ಲ ಸರ್ ಅವ್ರಿಗೆ.
ಅವ್ರು ಕೇಸ್ ತಗೊಂತ ಇಲ್ಲ.